ಸೂರ್ಯ ಮತ್ತು ಚಂದ್ರಗ್ರಹಣಗಳು ಖಗೋಳ ಘಟನೆಗಳಾಗಿವೆ. ಆದರೆ ಹಿಂದೂ ಧರ್ಮದಲ್ಲಿ ಅವುಗಳನ್ನು ಧರ್ಮ ಮತ್ತು ಜ್ಯೋತಿಷ್ಯದೊಂದಿಗೆ ಸಂಯೋಜಿಸಲಾಗುತ್ತೆ. 2024ರ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಚಂದ್ರ ಮತ್ತು ಸೂರ್ಯಗ್ರಹಣ ಸಂಭವಿಸಲಿದೆ. 2024ರ ಸೆಪ್ಟೆಂಬರ್ನಲ್ಲಿ ಚಂದ್ರಗ್ರಹಣ ಮತ್ತು ಅಕ್ಟೋಬರ್ನಲ್ಲಿ ಸೂರ್ಯಗ್ರಹಣ ಸಂಭವಿಸಲಿದೆ. ಈ ಎರಡೂ ಗ್ರಹಣಗಳು 15 ದಿನಗಳ ಅಂತರದಲ್ಲಿ ಸಂಭವಿಸುತ್ತವೆ. ಚಂದ್ರ ಮತ್ತು ಸೂರ್ಯಗ್ರಹಣಗಳು ಸಾಮಾನ್ಯವಾಗಿದ್ದರೂ ಹಿಂದೂ ಧರ್ಮದಲ್ಲಿ ಅವುಗಳನ್ನು ಧಾರ್ಮಿಕ ಮತ್ತು ಜ್ಯೋತಿಷ್ಯದ ದೃಷ್ಟಿಕೋನದಿಂದ ಮಹತ್ವದಾಗಿ ಪರಿಗಣಿಸಲಾಗುತ್ತೆ. 2024ರ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ, ಅಂದರೆ ಈ 2 ತಿಂಗಳಲ್ಲಿ ಸತತವಾಗಿ 2 ಗ್ರಹಣಗಳು ಸಂಭವಿಸುವುದು ವಿಶೇಷವಾಗಿ ಗಮನಾರ್ಹವಾಗಿದೆ. 2024ರಲ್ಲಿ ಸೂರ್ಯ ಮತ್ತು ಚಂದ್ರಗ್ರಹಣಗಳು ಯಾವಾಗ ಸಂಭವಿಸುತ್ತವೆ ಮತ್ತು ಅವುಗಳ ಮಹತ್ವದ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಜ್ಞಾನಿಗಳ ಪ್ರಕಾರ ಸೆಪ್ಟೆಂಬರ್ 18 ಬುಧವಾರ 2024 ಎರಡನೇ ಚಂದ್ರಗ್ರಹಣ ಸಂಭವಿಸಲಿದ್ದು, ಅಂದರೆ ಈಗಾಗಲೇ ಒಂದು ಚಂದ್ರಗ್ರಹಣ ಸಂಭವಿಸಿ ಆಗಿದೆ. ಇದು ಈ ವರ್ಷದ ಎರಡನೇ ಚಂದ್ರಗ್ರಹಣ. ಇದು ಬುಧವಾರ, ಅಂದರೆ ಸೆಪ್ಟೆಂಬರ್ 18ನೇ ತಾರೀಕು ಬುಧವಾರ ಸಂಭವಿಸ್ತಾ ಇದೆ. ಇದು ಪ್ರಪಂಚದಾದ್ಯಂತ ಹಲವು ದೇಶಗಳಲ್ಲಿ ಗೋಚರಿಸುತ್ತೆ. ಭಾರತೀಯ ಕಾಲಮಾನದ ಪ್ರಕಾರ ಈ ಒಂದು ಚಂದ್ರಗ್ರಹಣ ಅನ್ನುವಂಥದ್ದು ಸೆಪ್ಟೆಂಬರ್ 18ನೇ ತಾರೀಕು ಬುಧವಾರ ಬೆಳಿಗ್ಗೆ 6:11ಕ್ಕೆ ಪ್ರಾರಂಭವಾಗಿ 10:17ಕ್ಕೆ ಕೊನೆಗೊಳ್ಳುತ್ತೆ. ಅಂದರೆ ಒಟ್ಟು ಚಂದ್ರಗ್ರಹಣದ ಅವಧಿ ಅನ್ನುವಂಥದ್ದು 4 ಗಂಟೆ 6 ನಿಮಿಷಗಳ ಕಾಲ ಇರುತ್ತೆ. ಸೆಪ್ಟೆಂಬರ್ 18ನೇ ತಾರೀಕಿನಂದು ಸಂಭವಿಸುವ ಚಂದ್ರಗ್ರಹಣ ಉತ್ತರ ಮತ್ತು ದಕ್ಷಿಣ ಅಮೆರಿಕ, ಹಿಂದೂ ಮಹಾಸಾಗರ, ಆರ್ಕಿಟಿಕ್ ಯುರೋಪ್, ಹಾಗೆ ಆಫ್ರಿಕಾ, ಅಟ್ಲಾಂಟಿಕ್ ಮಹಾಸಾಗರ ಮತ್ತು ಅಂಟಾರ್ಟಿಕಾದ ಕೆಲವು ಭಾಗಗಳಲ್ಲಿ ಗೋಚರ ಆಗುತ್ತೆ. ಭಾರತದಲ್ಲಿ ಈ ಚಂದ್ರಗ್ರಹಣ ಗೋಚರ ಆಗೋದಿಲ್ಲ, ಯಾಕಂದರೆ ಇದು ಬೆಳಗ್ಗಿನ ಜಾವದಲ್ಲಿ ಇರುತ್ತೆ. ಹಾಗಾಗಿ ಈ ಗ್ರಹಣ ಗೋಚರಿಸುವ ದೇಶಗಳಲ್ಲಿ ಮಾತ್ರ ಸೂತಕದ ಅವಧಿ ಅನ್ವಯಿಸುತ್ತೆ. ಅಂದರೆ ಆ ಗ್ರಹಣದ ಪರಿಣಾಮ ಅನ್ನುವಂಥದ್ದು ಆ ದೇಶದ ಮೇಲೆ ಬೀಳುತ್ತೆ. ಹಾಗಾಗಿ ಭಾರತಕ್ಕೆ ಇದು ಅನ್ವಯಿಸೋದಿಲ್ಲ. ಇದು ಚಂದ್ರಗ್ರಹಣ ಪ್ರಾರಂಭವಾಗುವ 9 ಗಂಟೆಗಳ ಮೊದಲು ಪ್ರಾರಂಭ ಆಗತ್ತೆ. ಅಂದರೆ ಇದರ ಪರಿಣಾಮ ಅನ್ನುವಂಥದ್ದು. ಅಕ್ಟೋಬರ್ 2ನೇ ತಾರೀಕು ಬುಧವಾರ ಎರಡನೇ ಸೂರ್ಯಗ್ರಹಣ ಸಂಭವಿಸುತ್ತೆ. ಯಾಕಂದರೆ ಈಗಾಗಲೇ ಒಂದು ಸೂರ್ಯಗ್ರಹಣ ಸಂಭವಿಸಿ ಆಗಿದೆ. ಈಗ ಅಕ್ಟೋಬರ್ 2ನೇ ತಾರೀಕು ಬುಧವಾರದಂದು ಎರಡನೇ ಸೂರ್ಯಗ್ರಹಣ ಸಂಭವಿಸಲಿದೆ. ಈ ದಿನ ಆಶ್ವಿಜ ಮಾಸದ ಅಮಾವಾಸ್ಯೆಯಾಗಿರುತ್ತೆ. ಅಮಾವಾಸ್ಯೆ ದಿನ ನೋಡಿ, ಒಂದು ಕಡೆ ಅಮಾವಾಸ್ಯೆ, ಅಮಾವಾಸ್ಯೆ ದಿನನೇ ಅಕ್ಟೋಬರ್ 2ನೇ ತಾರೀಕು ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇರುವಂಥದ್ದು. ಇದು ಕಂಕಣಕೃತಿ ಸೂರ್ಯಗ್ರಹಣವಾಗಿದ್ದು ಸೂರ್ಯನು ಉಂಗುರ ಅಥವಾ ಬಳೆಯಂತೆ ಹೊಳೆಯುವಂತಿರುತ್ತೆ, ಅಂತ ಆ ರೀತಿಯಲ್ಲಿ ಕಾಣಿಸುತ್ತೆ. ನೀವು ನೋಡಿರ್ಬೋದು, ಹಿಂದೆನೂ ಕೂಡ ಕೆಲವೊಮ್ಮೆ ಉಂಗುರದ ರೀತಿ ಕಾಣಿಸಿರುವಂಥದ್ದು ಅಥವಾ ಬಳೆಯ ರೀತಿ ರೌಂಡಾಗಿ ಕಾಣಿಸುವಂಥದ್ದು. ಇದು ಈ ರೀತಿಯಾಗಿ ಈ ಬಾರಿಯೂ ಕೂಡ ಈ ಒಂದು ಕಂಕಣಕೃತಿ ಅಂತ ಏನಿದೆ, ಕಂಕಣಕೃತಿ ಸೂರ್ಯಗ್ರಹಣ ಗೋಚರಿಸುತ್ತೆ.
ಭಾರತೀಯ ಕಾಲಮಾನದ ಪ್ರಕಾರ ಈ ಸೂರ್ಯಗ್ರಹಣ ಅಕ್ಟೋಬರ್ 2ನೇ ತಾರೀಕು ಬುಧವಾರ ರಾತ್ರಿ 9 ಗಂಟೆ 13 ನಿಮಿಷಕ್ಕೆ ಪ್ರಾರಂಭವಾಗಿ ರಾತ್ರಿ 3 ಗಂಟೆ 17 ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಅಕ್ಟೋಬರ್ 2 ಬುಧವಾರ ಸಂಭವಿಸುವ ಸೂರ್ಯಗ್ರಹಣವು ದಕ್ಷಿಣ ಪೆಸಿಫಿಕ್ಸ್ ಮಹಾಸಾಗರ, ಅರ್ಜೆಂಟೀನಾ, ದಕ್ಷಿಣ ಅಟ್ಲಾಂಟಿಕ್ ಮಹಾಸಾಗರ ಮುಂತಾದ ಹಲವು ದೇಶಗಳಲ್ಲಿ ಗೋಚರಿಸುತ್ತೆ. ಆದರೆ ಭಾರತದಲ್ಲಿ ಸೂರ್ಯಗ್ರಹಣ ಗೋಚರಿಸೋದಿಲ್ಲ. ಯಾಕೆ ಅಂತಂದರೆ ರಾತ್ರಿ ನಮಗೆ ಸೂರ್ಯ ಇಲ್ಲಿರೋದಿಲ್ಲ. ರಾತ್ರಿ 9 ಗಂಟೆ 13 ನಿಮಿಷಕ್ಕೆ ಪ್ರಾರಂಭ ಆಗಿ 3 ಗಂಟೆ 17 ನಿಮಿಷಕ್ಕೆ ಅಂತಂದರೆ ಮಧ್ಯರಾತ್ರಿಯಲ್ಲಾಗಿರುತ್ತೆ. ಹಾಗಾಗಿ ಭಾರತಕ್ಕೆ ಇದು ಗೋಚರಿಸೋದಿಲ್ಲ. ಆದ್ದರಿಂದ ಇಲ್ಲಿ ಭಾರತಕ್ಕೆ ಸೂತಕದ ಅವಧಿ ಅನ್ವಯಿಸೋದಿಲ್ಲ, ಅಂದರೆ ಇದರ ಪರಿಣಾಮ ಅನ್ನುವಂಥದ್ದು ಇರೋದಿಲ್ಲ. ಈ ಗ್ರಹಣ ಗೋಚರಿಸುವ ದೇಶಗಳಲ್ಲಿ ಮಾತ್ರ ಸೂತಕದ ಅವಧಿ ಅನ್ವಯಿಸುತ್ತೆ. ಇದು ಸೂರ್ಯಗ್ರಹಣ ಪ್ರಾರಂಭವಾಗುವ 12 ಗಂಟೆಗಳ ಮೊದಲು ಪ್ರಾರಂಭ ಆಗತ್ತೆ. ಇದನ್ನು ಗಮನದಲ್ಲಿಟ್ಕೊಂಡು ನೋಡ್ಕೋಬೇಕು. ಹಾಗಾಗಿ ಈ ಎರಡನೇ ಬಾರಿ ಸಂಭವಿಸುವಂಥ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಈ ಎರಡೂ ಏನಿದೆ, ಈ ವರ್ಷದ ಸೂರ್ಯಗ್ರಹಣ ಚಂದ್ರಗ್ರಹಣ ಭಾರತದಲ್ಲಿ ಗೋಚರಿಸೋದಿಲ್ಲ. ಆದರೆ ರಾಶಿ ನಕ್ಷತ್ರಗಳ ಮೇಲೆ ಪರಿಣಾಮ ಬೀರ್ತವೆ ನೇರವಾಗಿ. ಅಂದರೆ ಭೂಮಿಯ ಮೇಲೆ ಅಥವಾ ಆ ಕಿರಣಗಳು ಅಥವಾ ಅದರ ಪರಿಣಾಮ ಅನ್ನುವಂಥದ್ದೇನಿದೆ ಅದು ಸೂತಕದ ಅವಧಿಯದ್ದು ಅನ್ವಯಿಸೋದಿಲ್ಲ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.